ಅಲ್ಲಲ್ಲಿ ನಿನ್ ತಲೆಯಾಗ ಹುಡುಕಿದ್ರು ಒಂದ್ ನಾಲ್ಕು ಕೂದ್ಲಿಲ್ಲ ಜಾಸ್ತಿ ಅಂತದ್ರಾಗ ನಿನ್ ತಲೆಯಾಗ ಏನಕ್ಕವಲ್ಲ, ನಮ್ಗೆ ಯಾರ ತಲೆಗೂ ಆಗೋದಿಲ್ಲ ಯಾಕ ಅಂತೀನಿ ನಾನು. ಯವ್ವ, ನನ್ ತಲೆದ ಕೈ ಬಿಡು. ನೋಡಲ್ಲಿ ಬರೇ ಗೈಯಾಗ ಹ್ಯಾ ಬರಕತ್ತಾಳ, ಒಂದ್ ಚೀಲ ಇಟ್ಕೊಂಡಿಲ್ಲ ಏನಿಲ್ಲ. ಮಗಳು ಮಾತಾಡ್ಸಾಕ್ ಬರ್ತಾಳ ನೋಡಲ್ಲಿ, ಸುಟ್ಟ ಗೈನ್ ಸೀರೆಗೆ ಇಟ್ಕೊಂಡು ಹ್ಯಾಗ್ ಬರಕತ್ತ ಓಡಲ್ಲಿ. ಯಾರ್ಲೇ ಯಾರ್ ಬರಕತ್ತಾರ? ಈಕೆ ಬಂದ್ಲನ? ಬರ್ಲಿ ಬರ್ಲಿ, ಐತಿ ಮಾಡ್ತೀನಿ ಈಕಿಗೆ. ನೋಡ್ಬೇವ, ಮಗಳ ಮನೆಗೆ ಬರ್ತಾಳ, ಒಂದ್ ಏನಾರ ಕಾರ್ದಾನಿ ಗಿರ್ದಾನಿ ಹಿಡ್ಕೊಂಡ್ ಬರ್ಬೇಕು, ಅಡ್ಗಿ ಪಡ್ಗಿ ತಗೊಂಡ್ಬರ್ಬೇಕು, ಏನಿಲ್ಲ ನೋಡಲ್ಲಿ ಬರಿಗೈ ಬೀಸ್ಕೊತ ಹ್ಯಾ ಬರ್ಕತ್ತಾಳ. ಬೀಗ್ತಾರ ಇಲ್ಲೇ ಹೊರಗ ಕುಂತ ಬಿಟ್ಟಿರಿ, ಏನ್ ನೋಡಕತ್ತೀರೇನ ಮಗಳ ತಲೇನು? ಬರ್ರಿ ಬರ್ರಿ ಶಿವಮ್ಮರ, ಈ ಬಂದ್ರೆ ಏನ್ ಮಗಳು ನೋಡಕ್ ಬಂದ್ಬಿಟ್ರೇನ ಅಲ್ಲೇ? ಇನ್ನ ಮದುವೆಯಾಗಿ ಒಂದು ವಾರನೂ ಆಗಿಲ್ಲ, 3 ದಿನ ಆಗೈತಿ, ಆಗ್ಲೇ ಮಗಳು ನೋಡಂಗಾಗೈತ್ ಬಿಡು ನಿಮಗ. ಬಾಳ ಜೀವಿದ್ರ ಕಾಣತ್ತೇವ ಮಗಳ ಮ್ಯಾಲೆ, ಅದಕ್ಕ ಬಿಟ್ಟಿರಕ್ಕಾಗಿಲ್ಲ, ಓಡೇ ಬಂದ್ಬಿಟ್ರಿ ಇಲ್ಲಿಗೆ. ಅದು ಅಡಿಗೆ ಪಡಿಗೆ ಏನು ಕಟ್ಕಳ್ದ ಮಗಳ್ ನೋಡ ಅವಸರದಾಗ ಎಲ್ಲ ಮರ್ತ್ ಬಂದಾರ ಏನ ಎಲ್ಲಾರ. ಯವ್ವ ಬೇ, ಅಡಿಗೆನೇ ಇಲ್ಲ ಬೇ, ಏನ್ ಊಟ ಮಾಡ್ಬೇಕು ನಾನು? ಅಡಿಗೆ ಮಾಡಕ್ ಬರ್ದಿಲ್ಲ ಆಕಿಗೆ, ಎಲ್ಲದ ಆಕಿ? ಕೆಲಸದಾರ್ಗೆ ಹಂಗ ಸರ್ದಾರ ಕೊಡಬಾರ್ದ್ರಿ ಬೀಗ್ತಾರ, ಹಿಂಗ ಸದ್ರ ಕೊಟ್ರೆ ಭಾರಿ ಕಷ್ಟ ಐತ್ ನೋಡ್ರಿ, ತಲೆ ಮೇಲೆ ಹತ್ಕೊಂಡಿರ್ತಾರ ನೋಡ್ರಿ. ಆಗ್ಲೇ 12:30 1 ಗಂಟೆ ಆಗೈತಿ, ಇನ್ನ ಅಡಿಗೆ ಮಾಡಿಲ್ಲ ಅಂತ ಹೆಂಗ್ ಹೇಳ್ರಿ? ಯಾರ್ರಿ ಆಕಿ ಕೆಲ್ಸದಕ್ಕೆ? ಅಯ್ಯೋ ಅದೇನ್ ಕೇಳ್ತೀರಿ ಶಿವಮ್ಮರ? <laughs> ನಾನು ನಿನಗ ಅತ್ತೆಕ್ಕಿನವ, ಅತ್ತೆ ಅನ್ಬೇಕಾಗತ್ತ. ಭಾಳ ಮಾಡಿ ನೀವಿಬ್ರು ಎಷ್ಟಾಗ್ಲಿ ಸಾವ್ಕಾರ ಮಕ್ಕಳಲ್ಲವ, ಸಂಬಂಧದ ಗೊತ್ತಿರಂಗಿಲ್ಲ, ಎಲ್ರದು ಹೆಸರು ಹಿಡ್ದು ಕರ್ದ ಕರ್ದ ನಿಮ್ಗ ರೂಢಿ ಇರ್ತದ. <laughs> ನಾನ್ ನಿನಗ ಅತ್ತಿಕ್ಕಿನವ, ಅತ್ತೆ ಅನ್ಬೇಕು ಚಂದ್ರಕಲಾ. ನನಗ ಗೊತ್ತಾಗತ್ರಿ, ನಾನೇನ್ ಸಣ್ಣ ಹುಡುಗಿ ಅಲ್ಲ, ಯಾರ್ಗೇನ್ ಹೇಳ್ಬೇಕು ಯಾರ್ಗೇನ್ ಅನ್ಬೇಕು ಅನ್ನೋದು ನನಗ್ ಗೊತ್ತೈತಿ. ನೀವು ಬಿಡ್ರಿ, ಆಕಿ ತಲೆ ಕಿಸ್ಕೊಬಿಡ್ರಿ ಶಿವಮ್ಮರ. ಇನ್ನ ಮೊನ್ನೆ ಅವ್ರು ಯಾರ ಇವ್ರ ಅತ್ತಿ ಮನೆಯಾರ ಬಂದಿದ್ರಿ, ಏನ ಅಂದಲ್ರಿ, ನಮ್ ಹುಡುಗಿ ಸುಮ್ಮನೆ ಇರ್ಲಿಲ್ರಿ. ಅಯ್ಯೋ ನಮ್ ಹುಡುಗಿ ಅಂಕರು ಸಿಟ್ಟು ಅಂದ್ರ ಸಿಟ್ರಿ, ಏನ ಅಂದ್ಲಂತಂದ ಆಕಿ ತಲೆನ ಹೊಡ್ಯಾಕ್ ಹೋಗಿದ್ಲು. ಇನ್ನ ನಿಮಗ ಶಿವಮ್ಮರ ಅಂತಾಳ್ರಿ, ನಿಮ್ದ ಭಾಗ್ಯ ಅಮ್ಮರ ಅಂತಾಳ. ಅವ್ರಿಗಂಕ್ರಿ ಯಾವಕ್ಲಿ ನೀನು ಬಸುಡಿ ಹಂಗ ಹಿಂಗ ಅಂತಂದು ಹೊಡ್ಯಾಕ ಹೋಗಿದ್ದಳ್ರಿ ತಲೆಗೆ. ಸಿಟ್ಟಂತೀನಿ ನನ್ನ ಮಗಳಿಗೆ, ಏ ಭಯಂಕರ ಸಿಟ್ಟೈತ್ ಬಿಡ್ರಿ. ಹೌದನ್ರಿ? ಹಾ, ಸಂಸ್ಕಾರನೂ ಇಲ್ಲ ಎಂಥದ್ದು ಇಲ್ಲ. ನಾವ್ ಯಾರನ್ನೂ ಕೆಲಸದಾರ್ನ ಇಟ್ಕೊಂಡಿಲ್ ಬಿಡ್ರಿ. ಈಗ ನಿಮ್ ಮಗಳ ಅಡ್ಗಿ ಮಾಡಂದ್ರ ಇನ್ನ ಎಲ್ಲೋಗಳ ಅಡ್ಗಿ ಮಾಡೋದ್ ಬಿಟ್ಟು ಅದು ಒಂದು ಕೂಸಿನ ಜವಾಬ್ದಾರಿ ಅಂತ ಹೇಳಿವಲ್ಲ, 3 ಹೊತ್ತು ಆ ಕೂಸ್ ತೊಡಿ ಮ್ಯಾಗ ಹಾಕೊಂಡ್ ಕೂತ್ ಬಿಡ್ತಾಳ್ರಿ. ಅಡ್ಗಿ ಮಾಡೋದು ಗೊತ್ತಿಲ್ಲ, ಏನು ಗೊತ್ತಿಲ್ಲ.
ನನ್ನ ಮಗಳು ಅಡಿಗೆ ಮಾಡ್ಬೇಕಾ? ಮತ್ ನಿಮ್ಮ ಮನ್ಯಾಗ ನೂರಾರು ಮಂದಿ ಆಳು ಕಾಳು ಅದ ಬಂದ್ಲು ಗಂಗಾವಕ್ಕ. ಅಯ್ಯ ಅಲ್ರಿ, ಆಳ್ ಮಾಡಿದ್ದು ಹಾಳಂತ ಗಾದಿ ಮಾತ ಐತಿ. ಹಂಗ ಆಳ್ ಮ್ಯಾಗ ಬಿಟ್ರೆ ಹ್ಯಾಗ್ರಿ? ಈಗ ಮನಿಗೆ ದೊಡ್ಡ ಸೊಸೆ ಅಂತ ಬಂದಾಳ, ಮತ್ತೆಲ್ಲ ಹೊಂದ್ಕಿಲೆ ಆಕೆ ಮಾಡ್ಬೇಕ್ರಿ. ನಾಳೆ ಆಸ್ತಿನ ಕೆಲಸದವ್ರು ಬಂದು ಅನುಭವಿಸ್ತಾರ. ಎಲ್ಲ ನಿಮ್ಮ ಮಗಳಲ್ಲ, ಏನ್ ಮಾಡಿದ್ರು ಚಂದಾಗ ಎಲ್ಲಾನು ಮಾಡ್ಬೇಕಾಗಿರೋದು ಹೊಂದ್ಕಿಲೆ ನಿಮ್ ಮಗಳ. ಅದಕ್ಕ ನಾವ್ ಯಾ ಕೆಲಸ ಇಟ್ಕೊಂಡಿಲ್ರಿ. ಸಗಣಿ ಬಳಿಯೋದ್ರಿಂದ ಹಿಡಿದು ಅಡ್ಗಿ ಮಾಡೋದ್ರಿಂದ ಹಿಡಿದು ಬಟ್ಟಿ ಗಿಟ್ಟಿ ಎಲ್ಲ ನಿಮ್ ಮಗಳ ಮಾಡ್ಬೇಕು. ಮಾಡಕತ್ತಾಳ್ರಿ, ಮಾಡ್ತಾಳ. ಈಗ ನೀವು ಬಂದಿರಲ್ಲ, ಕೈಗೂಡಿಸಿ ಇಬ್ರು ಸೇರಿ ಅಡ್ಗಿ ಮಾಡ್ರಿ. ಮತ್ ನೀವು ಉಂಡ ಹೊಕ್ಕಿರ್ ಕಾಣತ್ತ, ಹೌದಿಲ್ಲ? ನಾನ್ ಅಡ್ಗಿ ಮಾಡ್ಬೇಕಾ? ಆತಾಳ್ರಿ. ನನ್ನ ಮಗಳೆಲ್ಲೈತ್ರಿ?
ಇಡೀ ಮನೆಯ ಹುಡುಕಿ ಬಂದೆ, ಮನ್ಯಾಗ ಅಂಕ್ರು ಇಲ್ಲ. ಬಾಳ್ ಮಾಡಿ ದಂಧಕ್ಯಾಗ ಸಗಣಿ ಬಳಿತಿರ್ಬೇಕು. ಎಲ್ಲಾರು ನಮ್ಮ ಊರಾಗ 5ಕ್ಕ ಎದ್ದು ಸಗಣಿ ಉಚ್ಚಿ ಬಳದು ಹಾಕಿ ಬಂದ್ ಹಿತ್ತಲ್ದಾಗ ಅದ ಗೊಬ್ಬರಕ್ಕಂತಂದ್ ಹಾಕಿ ಬರ್ತಾರ. ಈಕಿನ್ನ ಈಗ ಹೋಗ್ಯಾಳ ಅಂದ್ರ ನಾಷ್ಟಾ ಮಾಡಿ ತಿಂದ್ ಹೋಗೈತಿ. ಮೈಯ ಬಗ್ಗದಿಲ್ಲ ನಿಮ್ಮ ಮಗಳದು. ಕೇಳ್ತೀರೇನ? ಹೋಗ್ರೋರಿ, ಅಲ್ಲೇ ಇರ್ತಾಳ, ಅಲ್ಲೇ ಮಾತಾಡ್ಸ್ರಿ. ಯವ್ವ ಬಾಬೆ, ನಂಗ್ ಒಂದಿಟ್ಟು ಕಲ್ಸಕ್ರಿ ಹಾಕಿ ಹಾಲ್ ಮಾಡ್ಕೊಡ್ ಬಾ, ಯಾಕ ಕಾವಾದಂಗಾಗೈತೆ ದೇಹಕ್ಕ.
ಬಂದ್ ನಡಿಯವ್ವ, ಈಕಿ ತಲೆನ್ ಏನ್ ನೋಡಿ ಕೈ ತಕ್ಕೊಂಡ್ ಬಂದ್ ಕಾಸ ಮಾಡ್ತೀನಿ ಅಂತ ನೀವ್ ಒಳಗ್ ಹೋಗವ್ವ. ತೊಂಡೈತಿ ಮೊದ್ಲ, ನೀನು ಭಾರಿ ಸೂಕ್ಷ್ಮಿ, ಸೊಟ್ರ ಬಿಚ್ಚಕ್ ಹೋಗ್ಬಿಡವ, ಮತ್ತ ಮಳ್ಳಿ ಹಿಡ್ದೈತಿ. ಹೋಗ್ ನನ್ ಮಗಳ ಹೋಗು.
ಹ್ಞೂ ಯವ್ವ ಆತ.
ಇವ್ರ ನಿಮ್ಮ ನಾದ್ನೆಲ್ಲದಳ್ರಿ ಗಂಗಮ್ಮ. ಅಯ್ಯೋ ನಮ್ ಗಂಗಮ್ಮ, ಚಲೋ ಹೇಳಿದ್ರಿ ನೀವು. ಆಕಿ ಮುಂಜಾನೆ ನಾಷ್ಟ ಮಾಡಿದ ಕೂಡಲೇನ ಚಂದಗ ಹೋಗಿ ಕ್ವಾಣ್ಯಾಗ ಹಿಡಿದು ಮಕ್ಕೊಂಡ್ಲು ಅಂದ್ರೆ ಮುಗೀತು, ಎದ್ದು ಬಂದಿದ್ದು ಇಲ್ಲ ಇಲ್ಲ. ಏ ಮಕ್ಕೊಂಡಿದ್ದಳ್ರಿ ಎಲ್ಲರ ಕೋಣ್ಯಾಗ ಯಾವ್ದ್ರ ಕ್ವಾಣಿ ಹಿಡ್ದು. ಹೋರಿ ನಿಮ್ಮ ಮಗಳು ಮಾತಾಡ್ಸ್ರಿ ಪಾಪ, ಅಲ್ಲಿಂದ ನಿಮ್ಮ ಮಗಳು ನೋಡಕಂತಾನೆ ಬಂದಿರಿ. ಆಮೇಲೆ ಬಂದು ಒಂದಿಷ್ಟು ಅಡ್ಗೆ ಮಾಡಿ ಒಂದಿಷ್ಟು ಬಟ್ಟೆ ಅದಾವು, ನೀವು ನಿಮ್ಮ ಮಗಳು ಸೇರಿ. ನೀರು ಬಂದಿಲ್ರಿ, ಹಾಳದಾವ್ ನೀರೇ ಬಿಟ್ಟಿಲ್ಲ. ನಾನು ನಮ್ಮ ಮನೆಯವ್ರಿಗೆ ಹೇಳ್ತೀನಿ, ಒಂದ್ ಏನ್ರ ನೀರಿಗೆ ಬೇರೆ ವ್ಯವಸ್ಥೆ ಮಾಡಿಸ್ರಿ ಅಂತಂದು. ಏನ್ ಮಾಡುದು, ಹೋಗಿ ಒಂದ್ ಎರಡು ಕೊಡ ನೀರ್ ತಂದು ಬಟ್ಟಿ ಒಗದು ಮುಸ್ರಿ ತಿಕ್ಕಿ ಬಿಡ್ರಿ. ಆಮೇಲೆ ಚಂದಾಗ ಎಲ್ಲಾರು ಕುತ್ಕೊಂಡು ಉಣ್ಣಕನಂತ. ಹೋರಿ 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 ಪಾಪ, ಎಲ್ಲಿಂದ ಬಂದಿರ ಏನ, ತಿಂದಿರ ಬಿಟ್ಟಿರ ಹೋರಿ. ಬಿಟ್ಟಿ ಗಂಗಿ, ನನ್ನ ಮಗಳ ಜೀವನಾನ ಹಾಳು ಮಾಡಿದಲ್ಲೇ. ಸೊಸಿ ಬಂದ್ಮ್ಯಾಗ ಕೆಲಸತರ ಸಮೇತ ಬಿಡಿಸ್ಬಿಟ್ಟಲ್ಲ ಈಕಿ. ಮಾತಾಡ್ರಲೇ ಮಾತಾಡ್ರಿ, ಒಂದಲ್ಲ ಒಂದಿನ ನಾನು ಈ ಮನಿ ನನ್ನ ಮಗಳದಾಗತ್ತಾ, ಅವಾಗ ನಿಮಗ್ ಮಾತಾಡ್ತೀನಿ ಬೋಸುಡ್ಯಾರ. ಮಾಡ್ತೀನಿ.
ಏನ ಅಮ್ಮರಲ್ಲೇ ಗುಣಗಾಕತ್ತೀರಿ, ಏನ್ ವಿಷಯ?
ಏನಿಲ್ಲ, ನಮ್ಮ ಅಳಿಯರ್ರಿ, ಅಳಿಯರ್ ಎಲ್ಲದಾರ್ರಿ? ಅಯ್ಯೋ ಅವತ್ತ ಕಾರ್ಯ ಮುಗಿಸಿ ಬಂದ್ನಲ್ರಿ, ಬಂದಾವ ಗುಲ್ಬರ್ಗಕ್ಕೆ ಹೋಗ್ಯಾನ್ರಿ, ಇನ್ನ ಬಂದಿಲ್ಲ. ಅದೇನ ಇದ್ರ ಫ್ಯಾಕ್ಟ್ರ್ಯಾಗ, ನಮ್ದು ಫ್ಯಾಕ್ಟ್ರಿ ಐತಲ್ರಿ, ಅದೇನ ಹೋಗ್ಯಾವಂತ್ರಿ, ಬೇರಿಂಗ ಏನೋ ಹೋಗ್ಯಾವಂತ್ರಿ. ಅದಕ್ಕೆ ಗಿರಿಂಗ್ ಗಿರಿಂಗ್ ಸೌಂಡ್ ಮಾಡತ್ತಂತ ಅದೇನ ಮಸಿನ್, ಅದಕ್ಕ ತಗೊಂಬರಾಕ ಗುಲ್ಬರ್ಗಕ್ಕೆ ಹೋಗ್ಯಾನ್ರಿ. ಅಲ್ಲಿ ಸಿಗ್ತಾವಂತ್ರಿ ಅವು, ಅವ್ನ ದೋಸ್ತಂದ ಐತಂತ ಇನ್ನೊಂದ್ ಯಾವ್ದ ಫ್ಯಾಕ್ಟ್ರಿ, ಅಲ್ಲಿ ಹೋಗ್ಯಾನ ಅವ. ಇನ್ನ ಬರಕ್ಕೆ 2-3 ದಿನನ ಆಗತ್ರಿ. ಅದಕ್ಕಲ್ಲೇ ನೀವು ನನ್ನ ಅಳಿಯನೂ ಇಲ್ಲಲ್ಲ, ಅದಕ್ಕೆ ನೀವು ನನ್ನ ಮಗಳು ಉರ್ಸ್ಕೊಂಡ್ ತಿಂತೀರಿ. ತಿನ್ರಿ ತಿನ್ರಿ. ತಡ್ರಿ, ನನ್ನ ಮಗಳು ಮಾತಾಡ್ಸಿ ಬರ್ತೀನಿ. ಹಾ.
ಎಲ್ಲಿದ್ದರೇನು ನಾ, ಹೇಗಿದ್ದರೇನು ನಾ, ರಾಘವೇಂದ್ರ ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು ನೀನೇ ಹೇಳೋ ರಾಘವೇಂದ್ರ. ಗೊಮ್ಮನು ತಲಪ ಬಳೆಯಬೇಕು ಗೆಳತಿ, ಬಳೆಯಬೇಕು. ಸಗಣಿ ಬಳದು ಬಳದು ಪುಟ್ಟಿಗೆ ಹಾಕಬೇಕು. ನಿಂತ ಉಚ್ಚಿ ಎಲ್ಲ ಕಸ್ಬರ್ಗಿ ತಗೊಂಡು ಗುಡ್ಸಬೇಕು. ಸ್ವಚ್ಛ ಮಾಡಿ ಕುಂತ್ರ ಮತ್ತ ಎಮ್ಮಿ ಸಗಣಿ ಹಾಕಬೇಕು. ಬೆಳೆಯಬೇಕು ಗೆಳತಿ, ಬೆಳೆಯಬೇಕು.
ಅಯ್ಯೋ ನನ್ನ ಮಗಳ, ಇದೇನ್ ಗತಿ ತಂದ್ರೆ ಯವ್ವ. ನಿಮ್ಮ ಅತ್ತಿ ಮನೆಯವರು ಒಂದಿನಕ್ಕ ದಂಧಕ್ಕೆ ಹೋಗಿ ಹೆಂಗೈತಿ ಸಗಣಿ ಅಂತ ನೋಡಿದ್ ನನ್ನ ಮಗಳಲ್ಲ. ಎಂತ ಗತಿ ಬಂತ ಮಗಳ ನಿನಗ, ಎಂತ ಗತಿ ಬಂತ ಯವ್ವ.
ಏನ್ ನಿಮ್ಮ ಮೌನ ಯಾಕೆ ಬಂದಿ ಇಲ್ಲಿಗೆ? ಆ ನಿನ್ನ ಮಗಳ ಸತ್ತಾಳ ಬದುಕ್ಯಾಳ ಅಂತ ನೋಡ್ಬೇಕಂತ ಬಂದಿಯೇನ? ಎಂತ ಕಿದಿಬೆ, ಎಷ್ಟ್ ಚಂದ ಒಲ್ಯ ನಾನು ಅಂದೆ ಆಣ ಸಂಬಂಧನ. ಆ ಮನಿ ಇಂಥ ಮನಿ ಅಂತ ಮನಿ, ಅಷ್ಟ್ ಎಮ್ಮಿ ಹೊತ್ತೆಮ್ಮಿ ಹೊತ್ತಾಕಳ. ಏ ನಿಮ್ ಮೌನ, ಅದ್ರ ಉಚ್ಚಿ ಸಗಣಿ ನಾನಾ ಬಳಿಬೇಕ? ನಿಮ್ ಮೌನ ನನ್ನನ್ನು ಕೆಲಸಕ್ಕೆ ಮಾಡ್ಬಿಟ್ಟಲ್ಲ. ರಾಣಿ ಇರಂಗಿರ್ಬೇಕು ಅನ್ಕೊಂಡಿದ್ನಲ್ಲ ಯವ್ವ, ಎಂತ ಗತಿ ತಂದಿಬೆ ನೀ ನನಗ.
ಅಯ್ಯೋ ನನ್ನ ಮಗಳ, ನನಗೇನು ಗೊತ್ತಿತ್ತ ಯವ್ವ? ನಾನು ಬೈದ್ರೆ ನಾನೇನ್ ಮಾಡ್ಲಿ? ಆ ಗಂಗೆಲ್ಲದಳಕಿ ಹಡಿಬಿಟ್ಟಿ ಗಂಗಿ ಕುತ್ತಿಗೆನ ಹೆಚ್ಚಿಕ್ತೀನಿ ಇವತ್ತು. ಆಕಿ ಕುತ್ತಿಗೆ ಕಾಲು ಇಡ್ಲಿಲ್ಲ ಅಂದ್ರೆ ನಾ ಶಿವಮ್ಮನ ಅಲ್ಲ.
ಆ ಗಂಗ್ಯಾ ಹೋಗ್ ಅಲ್ಲಿ ಯಾವ್ದ್ರ ಒಂದು ಕೋಣೆ ನೋಡಿ ಚಂದಗ ಮೆತ್ತನ್ ಹಾಸಿಗೆ ನೋಡಿ ಹೊತ್ಕೊಂಡು ಮಕ್ಕೊಂಡಾಳ ಬೆಚ್ಚಗ. ನಾ ಏನ್ರ ಮಾತಾಡ್ಸಕ್ ಹೋದ್ರ ನಾನ್ ನೋಡಿಲ್ಲ ಅಂದ್ರೆ ಸಾಕು, ಒಂದಿಟ್ ಚಾ ಮಾಡು, ಒಂದಿಟ್ ಪಾನಕ ಮಾಡು, ಒಂದಿಟ್ ಉಚ್ಚಿ ಮಾಡು ಅಂತಾಳ. ಎಲ್ಲಿಂದ ತಂದುಕೊಳ್ಳಿ ಬೇ, ಎಲ್ಲಿಂದ ಮಾಡ್ಲಿ ಬೇ ನಾನು? ಇಲ್ಲಿ ನೋಡಿದ್ರೆ ಈಕಿ ನಮ್ಮ ಅತ್ತೆ ನಿಶ್ಗಂಡಕ್ಕಿ ಅದು ಮಾಡು ಇದು ಮಾಡು, ಇನ್ನೇನಿದು ಮಾಡಿ ಕೈ ತಕ್ಕೊಂಡು ಕುಂದಿರ್ಬೇಕು. ಅದು ಒಂದು ದರಿದ್ರ ಕೂಸು ಯಾವ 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 ಅನ್ನತ್ ಬೇ ಯವ್ವ. ನನ್ನ ಹಣೆ ಬರನ ಸರಿ ಇಲ್ಲಲ್ ಬೇ, ಏನ್ ಮಾಡಿಟ್ಟೆ ನಮ್ಮ ಮೌನ ನೀನು?
ಅಯ್ಯ ಮಗಳ, ನನಗೇನು ಗೊತ್ತಿತ್ತ ಯವ್ವ? ದೊಡ್ಡ ಸೊಸಿ ಅಂದ್ರ ರಾಜ ರಾಣಿ, ನೀನು ರಾಜ ನಿನ್ನ ಗಂಡ ಅನ್ಕೊಂಡೆ. ನನಗೇನ್ ಗೊತ್ತಿತ್ತು 10 ಕುರಿ 10 ಆಕಳ 10 ಎಮ್ಮೆದ ಬಂದ್ರ ಅದನ್ನ ಮಾಡಕ್ಕೂ ಕೆಲಸದವ್ರು ಇರ್ತಾರ ಅನ್ಕೊಂಡೆವ. ಆದ್ರ ನೀನ ಅವನ್ನೆಲ್ಲ ನೋಡ್ಕೊಂಡು ಉಚ್ಚಿ ಹೇಳು ನೀನ ಬಳಿಬೇಕ ನನಗೆ ಗೊತ್ತಾಗ್ಲಿಲ್ಲಲ್ಲೇ ವಿಮಲಿ. 3 ದಿನ ಆತ ಯವ್ವ ಹೊಟ್ಟಿಗೆ ಚಂದಾಗ ಊಟ ಮಾಡಿ ಅವ್ರಿವ್ರ ಮನೆಗೆ ಹೋಗಿ ಅದು ಇದು ಚಾ ಕುಡ್ಕೊಂಡು ಜೀವನ ಮಾಡಕತ್ತೀನ್ಲೇ. ನಿಮ್ ತಂಗಿನ 3 ದಿನ ಅದು ಹೊತ್ತಾತು, ಏನು ತಿಂದಿಲ್ಲ ಚಂದಾಗ. ಅದು ಅದಾವಲ್ಲ ಹೊಡಿಬಿಟ್ಟಾರ. ಅವ್ರ ಮನೆಗೆ ಹೋದ್ರ ಒಂದ್ ಹಿಡಿ ಇಟ್ಕೊಳ್ಳಿಲ್ಲ, ಒಂದ್ ಹಿಡಿ ಅಕ್ಕಿ ಕೊಡ್ಲಿಲ್ಲ, ಗೋದಿಲ್ಲ, ಏನು ಇಲ್ಲ. ಕೊನಿಗೆ ಮಗ್ಳ ಮನ್ಯಾಗ ಹೋಗಿ ಕಡ ಕೇಳೋಣಂತ ಹೋದ್ರ ಎಷ್ಟ್ ಸರಿ ಇಸ್ಕೊಂಡು ಹೋಕಿಯ ಶಿವಮ್ಮ, ನಾನಂತೂ ಯಾವ್ದ ಕಾರಣಕ್ಕೂ ನಿನಗ್ ಜ್ವಾಳದ ನುಚ್ಚು ಕಡ ಕೊಡಲ್ಲ ಅಂತ ಮಕ್ಕಕ್ ಕೊಡ್ದಂಗೆ ಹೇಳ್ಬಿಟ್ಲಾಕಿ ಮಂಜಿ. ಇನ್ನೇನ್ ಮಾಡ್ಲಿ ಅಂತ ಇಲ್ಲಿ ಬಂದ್ರೆ ನಿನಗತಿನ ಹಿಂಗೈತಲ್ಲೇ, ಏನ ಮಾಡ್ಲಿ ವಿಮಲಿ? ಸತ್ವಲ್ಲ ನಾವು, ಮೋಸ ಹೋದಿವ್ಲೇ, ಮೋಸ ಹೋದ್ವಿ.
ಕೈಯ ಕಡ್ಡಿ ಕೊಟ್ಟು ಹೇಳ್ದ ನಾನು. ಅಣ್ಣನು ಹೇಳ್ದ, ಬ್ಯಾಡ್ ಬೇಯವ್ವ ಅವಸರ ಮಾಡಬೇಡ ಅಂತಂದು ಕೇಳ್ದೆ. ನೋಡೀಗ ಮೂರ್ ಹೊತ್ತು ಸಗಣಿ ಬಳಿ, ಉಚ್ಚಿ ಬಳಿ, ಹೇಲ್ ಬಳಿ. ಆ ಕೂಸಿಂದ ಉಚ್ಚಿ ಅರಿವಿ. ಯಪ್ಪ, ಅದೇನ್ ಕೂಸ, 3 ನಿಮಿಷಕ್ಕೊಮ್ಮೆ ಮೈತೈತಿ. ಏನ್ ಹಿಂಗ್ ಒಯ್ದಿರ್ತೈತಿ, ಮತ್ ಒಯ್ತೈತಿ, ಮತ್ ಬಟ್ಟಿ ಬದ್ಲಸು. ಬರೀ ಇದಾಗೈತ್ ಬೇ ಜೀವನ ಯವ್ವ. ರೊಟ್ಟಿ ಮಾಡಕ್ ಬರಲ್ಲ ಅಂದ್ರುನು ಮುಂಜಾನೆನ 8 ಸೇರ್ ರೊಟ್ಟಿ ಬಡಿಸ್ತಾರ ಬೇ. ಇನ್ನ 3 ಕೈ ಎಬ್ಬಿಸ್ತಾರ ಬೇ ನಮ್ಮ ಅತ್ತಿ. ನನ್ನೇನ್ ಕೇಳ್ತಿ ಬೇ ಯವ್ವ. ಇನ್ನ ಅಡ್ಗೆ ಮಾಡ್ಬೇಕು ಮಧ್ಯಾಹ್ನಕ್ಕ. ರೊಟ್ಟಿ ಒಂದದವು, ಎಲ್ಲಾನು ಮಾಡ್ಬೇಕ, ಅನ್ನ ಮಾಡ್ಬೇಕು, ಸಾರ್ ಮಾಡ್ಬೇಕು. ನನಗೇನ್ ಗೊತ್ತಿತ್ತ ಮಗಳ, ನನಗೇನ್ ಗೊತ್ತಿತ್ತು ಯವ್ವ. ಅವತ್ತು ಮದ್ವಿ ದಿನ ಬಂದಾಗ ಹ್ಯಾಂಗ್ ಮಾಡಿದ್ರ, ಆಳಗಾಳ ಬಂದು ಕೈ ಕಾಲಾಗ ಏನು ಒಂದ್ ಹಿಡಿದು ಮನಿ ಎಲ್ಲ ಸ್ವಚ್ಛ ಮಾಡಿದ್ರಲ್ಲ ಯವ್ವ. ಹಿಂಗ ಇರ್ತಾರ ನಾ ಆಳು ಕಾಳು ಅನ್ಕಂಡೆ, ಇದೇನ ಇದು
ಯವ್ವ? ಕೋಣೆಗ ಒಳಗ ಹಾಸಿಗೆ ಮ್ಯಾಗು ಮಕ್ಕಳಂಗಿಲ್ವೇ ನಾನು. ಬಾ, ಒಂದ್ ಮೂಲ್ಯಾಗ ಒಂದ್ ಕೌದಿ ಕೊಟ್ಟು ಆ ಕೂಸಿನ ಕರ್ಕೊಂಡು ಅಲ್ಲೇ ಮಕ್ಕೋಬೇಕು ನಾನು. ನನ್ ಗಂಡನ ಕ್ವಾಣಿಗೂ ಹೋಗಂಗಿಲ್ಲ. ನನ್ ಗಂಡ 3 ದಿನ ಆತು ಊರ್ ಬಿಟ್ಟು ಹೋದವ, ಇನ್ನೂ ಬಂದಿಲ್ಲ. ಯಾಕ ಏನು ವಿಷಯನೂ ಗೊತ್ತಿಲ್ಲ ಯವ್ವ. ನಾನು ಇಲ್ಲಿರಕ್ ಒಲ್ಬೆ, ಕರ್ಕೊಂಡು ಹೋಗ್ಬಿಡು, ನಾ ಇಲ್ಲಿ ಇರುದಿಲ್ಲ. ಇದೇನ ಇದು ಎಮ್ಮಿ? ಹಯ್ಯ ಹೈ ಹೈ I ಸರಿ ಇಲ್ಲಿ ಹಯ್ಯ ಹೈ ಹಯ್ಯ ದರಿ ಬಿಡ. ಸುಮ್ನಿರ, ನಿಮ್ಮ ಅತ್ತೆ ಬಂದ್ಲ, ಸುಮ್ನಿರ. ಮುಗಿಲಿಲ್ಲ ನವ. ತಗೋ ಬಡ ಬಡ ಪುಟ್ಟಿ ತಗೋ ತಲೆ ಮೇಲೆ. ಹಂಗ ನಿಂತಿರಲ್ರಿ ನೋಡ್ಕೊಂತ ಶಿವಮರ. ಒರಸ್ರಿ ನಿಮ್ಮ ಮಗಳ ತಲೆ ಮೇಲೆ ಪುಟ್ಟಿನ ಬಡ ಬಡ ಹಾಕಿ ಬಂದ್ರ ನಿಮ್ಗ ಒಂದ್ ಕಪ್ ಚಂದಗ ಚಹಾ ಮಾಡ್ಕೊಡ್ತಾಳ ಅಂತ. ನಾವು ಬಾಳ ತಾತ್ರಪ್ಪ, ಈಕಿ ಬಂದ್ ಅಡಿಗೆ ಮಾಡ್ತಾಳ, ನಾವು ಉಣ್ಬೇಕಂತ ಕಾಯಕ. ಕೈ ಉಡ್ಸ್ಬೇಕು ನೀವು ಸರ ಸರ. ಹಿಂಗ ಹೊತ್ತು ಮಾಡಿದ್ರ ಬಗೆ ಹರಿಯುದಿಲ್ಲಪ್ಪ. ಇನ್ನ ನೀವು ಈ ಮಗಳ ಜೊತೆಗೆ ಸೇರಿ ಬಾಂಡೆ ಬಟ್ಟಿ ಮಾಡ್ಬೇಕಲ್ರಿ. ಬರ್ರಿ ಶಿವಮರ ಸರ ಸರ. ಏ ಹಂಗ ನಿಂತಲ್ಲ ನೀನು ಮಕ್ಕನ ಗಂಟ ಹಾಕೊಂಡ ನೋಡವ. ನಮ್ಮ ಮನ್ಯಾಗ ಮುತ್ತೈದ್ಯಾರು ಹಿಂಗತ ಮಗ ಗಂಟ ಹಾಕೊಂಡಿದ್ರ ನಿಮ್ಮ ಮಾವಗ್ ಸಿಟ್ಟು ಬರುತ್ತ. ಸಿಟ್ನಾಗ ಒಂದ್ ಮಾತಂದ್ರ ಮತ್ ನಿಂಗ್ ಬ್ಯಾಸ್ರಗುದಿಲ್ಲ ತಾಯಿ. ಬಾರವ ಬಾ, ಬಡ ಬಡ ಸಗಣಿ ಎಲ್ಲ ಬಳಚಿ ಉಚ್ಚಿ ಬಳ್ದು ಹಾಕಿ ಬಂದು ತಿಪ್ಪಿಗೆ ಹೋಗು. ಹಾಕಿ ಬರ ಯವ್ವ, ನಮ್ಮ ತಿಪ್ಪ್ಯಾಗ ಹಾಕು ಅಂದ್ರ ನಮ್ಮ ಹೊಲಕ್ಕ ಬರ್ತ ಗೊಬ್ಬರ. ಮತ್ತ ಬ್ಯಾರೆ ಯಾರ್ದಾರ ತಿಪ್ಪಿಗೆ ಹಾಕಿ ಕುಂದ್ರ ಬೇಡ, ಹೋಗು.
ಆಗಲ್ಲ ನೋಡ್ರಿ ನಂಗ ಮುಂಜಾಲಿಂದ ಒತ್ತಾಕಿ ಒಂದ ಒತ್ತಾಕಿ ಸಾಕಾಗೈತಿ. ಏನ್ ಒಂದ ಎರಡ ಎಮ್ಮಿ ಹಿಂಗ್ ಬಳದಿರ್ತೀನಿ, ಹಿಂಗ್ ಸಗಣಿ ಆಗ್ತಾವು ಅವು. ಅವಕ್ಕೂ ಏನ್ ನನ್ ಮ್ಯಾಗ ಸಿಟ್ಟ ಏನ, ನನ್ನ ನೋಡಿ ಮಾಡ್ತಾವ ಏನ. ಆಗಲ್ಲ ನೋಡ್ರಿ ಅತ್ತಿಯರ, ನಂಗ ಆಗುದಿಲ್ರಿ, ಅಡಿಗೆನೂ ಮಾಡಕ್ ಆಗೋದಿಲ್ಲ. ನೀವು ನನ್ ಮದುವೆ ಆಗೋ ಮುಂದಾಗ ಆಳು ಕಾಳು ಅದ ಒಂದಿದ್ರಲ್ಲ, ಅದಕ್ಕ ನಮ್ಮವ್ ಕೇಳಕ್ಕಂತನ ಬಂದಾಳ. ಮಾತಾಡ್ರಿ ನಮ್ಮ ಅವ್ವನ್ ಮುಂದ ಅದಾಳಲ್ಲ.
ಅಯ್ಯಯ್ಯಯ್ಯಯ್ಯಯ್ಯಯ್ಯ, ಏನ್ರಿ ಶಿವಮ್ಮರ, ನಿಮ್ಮ ಮಗಳು ಬಹಳ ಮಾತಾಡ್ತಾಳ ಬಿಡ್ರಿ. ಗಂಗಾ ಒಂದಂಗ ಮಾತಾ ಬರಲ್ಲ ಅಂದಿದ್ರು ಬಾರಿ ಮಾತಾಡ್ತೀಯವ. ಅಯ್ಯಯ್ಯಯ್ಯಯ್ಯ, ಆತ ಹಿಂದಗಡ್ಸಿ ಕೇಳ್ತೀನಿ ನಿನ್ ಮಾತು, ಬಾರಿ ಚಂದ ಮಾತಾಡ್ತಿ. ಬಳಿ ಬಳಿ ಶಗಣಿ ಬಳಿ. ಆ.
ಅಲ್ರಿ ಬೀಗ್ತಾರ, ಏನ್ರಿ ಇದು? ನನ್ನ ಮಗಳು ಇಂಥವೆಲ್ಲ ಕೆಲಸ ಮಾಡ್ಲಂತ ನೀವು ನನ್ನ ಮಗಳನ್ನ ಸೊಸೆಯಾಗಿ ತುಂಬ್ಸ್ಕೊಂಡ್ರೇನ್ರಿ ಮನೆಗೆ? ಏನಂದ್ರಿ? ಕೇಳಿಲ್ಲ ನಂಗೆ ಚಲೋತ್ನಂಗಿ, ಇನ್ನೊಮ್ಮೆ ಹೇಳ್ರಿ. ಸಗಣಿ ಬಡ್ಸೋದು, ಉಚ್ಚಿ ಬಡ್ಸೋದು, ಎಂಟೆಂಟು ಸೇರ್ ಹಿಟ್ಟು ಬಡ್ಸೋದು, ಇಂಥವು ಮಾಡಕ ನನ್ನ ಮಗಳನ್ನ ಈ ಮನೆಗೆ ಸೊಸೆಯಾಗಿ ತುಂಬ್ಸ್ಕೊಂಡ್ರೇನು ಅಂತ ಕೇಳ್ದೆ. ಈಗರ ಕೇಳ್ತಾನೆ ಕಿವಿ? ಅಲ್ರಿ, ಇವನ್ನೆಲ್ಲ ಮಾಡಕ್ ನಿಮ್ಮ ಮನೆಗೆ ಆಳು ಕಾಳಿದ್ವಲ್ಲ, ಅವತ್ ನೋಡಕ್ ಬಂದಾಗ ಕಂಡಾಪಟ್ಟಿ ಆಳಿದ್ರಲ್ರಿ, ಇವತ್ತೆಲ್ಲ ಹೋದ್ರಿ? ಏ ಮುದುಕಿ, ಉಸುರು ಹೊರಗ್ ಬಿಟ್ರ ಗ್ವಾಮಾಳನ ತಿರುಗಿ ಬಿಡ್ತೀನಿ, ನೀನು ಗೊಟ್ಟ ತಿರುವು ಕೈಯಾಗ ಕೊಟ್ಟು ಬಿಡ್ತೀನಿ. ಏನ್ ತಿಳ್ಕೊಂಡಿ ನೀನು? ಹಾ, ಏನ್ ತಿಳ್ಕೊಂಡಿ ನೀ ನನ್ನ? ಏನ್ ತಿಳ್ಕೊಂಡಿ ಅಂತಿ ನಾನು? ಹುಷಾರಾಗಿರ ನೀನು, ಯಾರ ಮುಂದೆ ನಿಂತು ಮಾತಾಡಕ್ ಹತ್ತಿ ಅನ್ನೋ ಖಬರ್ ಇರ್ಲಿ ನಿನಗ. ಈ ಊರಿಗೆ ಯಜಮಾನಿ ನಾನು, ಈ ಮನೆಗೆ ಯಜಮಾನಿ ನಾನದೀನಿ. ಹತ್ತೂರಿಗೆ ನ್ಯಾಯನ ನಾನು ಹೇಳ್ತೀನಿ. ನಾನು ನನ್ನ ಮುಂದೆ ಮಾತಾಡ್ತಾಳೆ ಈಕಿ. ಮತ್ತೆಲ್ಲಡೆಲ್ಲ ಮಕ ಮುತ್ತಿ ನೋಡ್ಲಾರ್ದಂಗ ಇಬ್ಬರನ್ನು ಇದ್ದ ಶಗಣಾಗ ಹಾಕಿ ಕಾಚಾ ಪಾಚಾ ಕಾಚಾ ಪಾಚಾ ತುಳಿದು ಬಿಡ್ತೀನಿ. ಮತ್ತೇನ ಅಂತಾರಲ್ಲ, ಏನ ಏನ ಏನಂದೆಲ್ಲ ಈ ಇಂಥವೆಲ್ಲ ನಿಮ್ ಯಾಕ ನಿನ್ ಸೊಸಿ ಮಾಡುದಿಲ್ಲ ಇಂಥವೆಲ್ಲ? ಆ ಬಾಯಿ ತೆಗೆದ್ರೆ ಹೇಳ್ತಾಳ ನಿನ್ನ ಮಗಳು, ನಾನು ಎಲ್ಲಾನು ನಮ್ಮ ಅತ್ತಿಗೆಮ್ಮ ಮಾಡ್ತಿದ್ಲು, ನನಗೇನು ಗೊತ್ತಿಲ್ಲ. ಎಲ್ಲಾನು ನಮ್ಮ ಅಣ್ಣ ನಿಂತಿ, ಅತ್ತಿಗೆಮ್ಮನೂ ಅಲ್ಲ, ಬಾಯಾಗ ಅತ್ತಿಗೆಮ್ಮ ಅಂತಾನೂ ಬರುದಿಲ್ಲ. ಎಲ್ಲಾನು ನಮ್ಮ ಅಣ್ಣ ನಿಂತಿ ಮಾಡ್ತಿದ್ಲು, ನನಗೇನು ಗೊತ್ತಿಲ್ಲ. ಎದಕ್ಕ ಅಕ್ಕಿನ ಅದಕ್ಕ ನಾನಂದೆ, ನಿನ್ನ ಮದುವೆ ಬದಲು ಅಕ್ಕಿನ ಮದುವೆ ಹಾಕಿದ್ರಲ್ಲ ಅಂತಂದು. ಅಂದಂಗ ಒಬ್ರು ಯಾರೋ ಕಮೆಂಟ್ ಹಾಕಿದ್ರು, ಸಂಬಂಧಗಳ ಬಗ್ಗೆ ಅರಿವಿಟ್ಕೊಂಡು ಮಾತಾಡ್ರಿ ಅಂದ್ರೆ ಅವ್ರು ಹೇಳಿದ್ ಬೇರೆ ಸೆನ್ಸ್ ಒಳಗ. ಇರ್ಲಿ ಸ್ವಲ್ಪ ಮಾತಾಡೋ ಮುಂದಾಗ ಅರಿವು ಅಂತ ಹೇಳಿ ನಂಗೆ ಅದ್ರ ಅರಿವು ಐತ್ರಿ. ಈಕಿ ಹಗ್ಲ ಯಾರಿಗಾದ್ರೂ ಸಿಟ್ಟು ಬರುತ್ತೆ, ಹಗ್ಲ ಮುಗ್ಲ ಈಗ ಸಹಜ ಅಲ್ಲೇನ್ರಿ. ಈಗ ನಾನು ಏನೋ ಹೇಳ್ತಿರ್ತೀನಿ, ನನಗೆ ಬರಲ್ಲ ನಮ್ಮ ಅಕ್ಕಗೆ ಬರ್ತಂದಾಗ ನಿಮ್ಮ ಅಕ್ಕನ ಕರ್ಕೊಂಬಂದು ಮಾಡಿಸು ಅನ್ನೋದು ಬರುತ್ತಲ್ಲ ಮಾತು, ಆ ಥರ ಸಹಜವಾಗಿ ಹೇಳಿದ್ದು ಅಷ್ಟೇ. ಅದನ್ನ ನೀವು ಬೇರೆ ನಂಗೆ ಸಂಬಂಧಗಳ ಬಗ್ಗೆ ಅರಿವೈತೆ ಆ ಥರ ತಿಳ್ಕೊಬೇಡ್ರಿ ದಯವಿಟ್ಟು. ನಾನು ಇದನ್ನ ಸಿಟ್ಟಲ್ಲಿ ಹೇಳ್ತಾ ಇಲ್ಲ, ಯಾಕಂದ್ರೆ ಫ್ಲೋ ಇರೋದು ತುಂಬ ಇದು ಐತಿ, ಸಿಟ್ಟೊಳಗೆ ಮಾತಾಡಿದ್ದು ಹಂಗಾಗಿ ಅದು ಬರುತ್ತೆ ಅಷ್ಟೇ, ಬಿಟ್ಟರೆ ಆ ಥರ ಏನೂ ಇಲ್ಲ.